Hi friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತಿನ ವ್ಲಾಗ್ನ 9 ಓ ಕ್ಲಾಕ್ ಆಗಿದ್ದೆ. ಬೆಳಗ್ಗೆ ಬೇಗ ಎದ್ದಿದ್ದಂತೂ ನಿಜ, ಬಟ್ ವ್ಲಾಗ್ನ ಶುರು ಮಾಡಿದ್ದೆ ಲೇಟಾಗೋಯಿತು. ಇವತ್ತು ಅಮ್ಮ ಇಲ್ಲ, ಮಗ ಇಲ್ಲ. ಮದುವೆ ಇತ್ತು ಅಂದ್ಬಿಟ್ಟು ಅಮ್ಮ ಮಗ ಇಬ್ಬರು ಹೋಗಿದ್ದಾರೆ. ಹಾಗಾಗಿ ನಾನೊಬ್ಬಳೇ ಮನೆ ಹತ್ರ ಎಲ್ಲ ನೋಡ್ಕೋಬೇಕು. ಇವತ್ತಿನ ವ್ಲಾಗ್ ಎಲ್ಲ ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ, ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಆಯಿತಾ ಫ್ರೆಂಡ್ಸ್? ಇವತ್ತು ಸೊಪ್ಪು ಹೊಲದಲ್ಲಿ ಬೆಳೆದಿರುತ್ತಲ್ಲ ಅಕ್ಕಿ ವರೆ ಸೊಪ್ಪು, ಅಕ್ಕಿ ವರೆ ಸೊಪ್ಪನ್ನ ದೊಡ್ಡಮ್ಮ ಕುಯ್ಕೊಟ್ಟಿತ್ತು. ಆ ಸೊಪ್ಪಿಂದ ಬಸ್ಸಾರು ಮಾಡ್ತಾಯಿದ್ದೀನಿ. ನಾನೊಬ್ಬಳೇ ಅಲ್ವಾ, ಹಾಗಾಗಿ ಟಿಫನ್ ಏನು ಮಾಡ್ಕೊಂಡಿಲ್ಲ. ಬಸ್ಸಾರು ಮಾಡಿ ರೈಸ್ ಮಾಡ್ಕೊತೀನಿ. ರೈಸ್ ಆಗಿದೆ ಆ್ಯಕ್ಚುಲಿ. ಇವತ್ತು ಅಕ್ಕಿ ವರೆ ಸೊಪ್ಪಿನ ಬಸ್ಸಾರು ಮತ್ತು ರೈಸು. ಮುದ್ದೆ ಮಾಡಲ್ಲ, ಅಮ್ಮ ಇದ್ರಷ್ಟೇ ಮುದ್ದೆ ಮಾಡೋದು, ನಾನಿದ್ರೆ ಮುದ್ದೆ ಗಿದ್ದೆ ಎಲ್ಲ ಮಾಡಲ್ಲ. ಇದು ಕಡೆ ಏನೆಲ್ಲ ಬೇಕು ಅದು ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ಕಡೆ ರಾತ್ರಿ ಸ್ವಲ್ಪ ಸಾಂಬಾರಿದೆ, ತೊಳೆದ್ಬಿಟ್ಟು ಚೆಲ್ಬಿಡ್ತೀನಿ. ಇನ್ನೊಂದು ಕಡೆ ಸೊಪ್ಪು ಕೂಡ ಬೇಯಿಸಿಟ್ಟಿದ್ದೀನಿ. ಸಾಂಬಾರ್ಗೆ ಕಾಳು ಹಾಕ್ಕೊಳ್ಳೋಕ್ಕೆ ಅಂತ ಸೊಪ್ಪು ಕೂಡ ಬೇಯಿಸಿಟ್ಟಿದ್ದೀನಿ. ಅನ್ನ ಕೂಡ ಆಗಿದೆ. ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳೆದು. ಫ್ರೆಂಡ್ಸ್, ಊರ ಕಡೆ 2 ದಿವಸಕ್ಕೊಂದೇ ಸರ್ತಿ ನೀರು ಬಿಡೋದು. ಮೊನ್ನೆ ಬಿಟ್ಟಿದ್ರು, ನಿನ್ನೆ ಇಲ್ಲ, ಇವತ್ತು ಬಿಟ್ಟಿದ್ದಾರೆ. ಹಾಗಾಗಿ ನೀರು ಬಿಟ್ಟಿದ್ದ ದಿವಸ ಎಲ್ಲ ಕೆಲಸ ಕೂಡ ಮಾಡ್ಕೋಬೇಕು. ಸೊಂಪಿಗೆ ಪೈಪ್ ಕೂಡ ಹಾಕಿದ್ದೀನಿ. ಪೈಪ್ ಹಾಕ್ಬಿಟ್ಟು ಬಟ್ಟೆ ವಾಶ್ ಮಾಡಬೇಕು. ಹಾಗೆ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಕೊಳ್ಳೋದು. ಅಮ್ಮ ಇತ್ತಂದರೆ ನನಗಿಷ್ಟು ರಿಸ್ಕ್ ಅನಿಸಲ್ಲ, ಅಮ್ಮ ಇಲ್ಲ ಅಂದರೆ ಒಳಗೆ ಆಚೆ ಎಲ್ಲ ಮಾಡ್ಕೋಬೇಕಾಗತ್ತೆ. ಬೂಸ ಕೂಡ ನೆನೆಸಿದ್ದೀನಿ, ಬೂಸ ಇಡಬೇಕು. ಬೆಂಗಳೂರಲ್ಲಿದ್ದರೆ ನನಗೆ ಇವ್ಯಾವ ಕೆಲಸ ಇರಲ್ಲ, ನಂದೇ ನನಗೆ ಕೆಲಸ. ಮುಖ ತೊಳಿ ಹಾಕೋ, ಫೇಸ್ ವಾಶ್ ಮಾಡ್ಕೋ, ಇದೇ ಕೆಲಸ. ಬಟ್ ಇಲ್ಲಿ ಫೇಸ್ ವಾಶ್ ಮಾಡೋಕ್ಕೂ ಟೈಮ್ ಸಿಗಲ್ಲ, ಹಾಗಾಗ್ಬಿಡುತ್ತೆ ಸಮ್ ಟೈಮು. ಇವಾಗ ಬೇಗ ಬೇಗ ಅಡುಗೆ ಮಾಡಿಟ್ಟು ಮನೆಯೆಲ್ಲ ಕಸ ಗುಡಿಸ್ಬಿಟ್ಟು ಬಟ್ಟೆ ವಾಶ್ ಮಾಡೋಕ್ಕೆ ಹೋಗ್ತೀನಿ. ಹೊಟ್ಟೆ ಬೇರೆ ಹಶ್ವಾಗ್ಬಿಟ್ಟಿದೆ ಅಷ್ಟೊತ್ತಿಗೆ. ಇವತ್ತಿನ ವ್ಲಾಗ್ಸ್ ಹೇಗಿರುತ್ತೆ ಅಂತ ನೋಡೋಣ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಮ್ಮ ಚಾರುಗೆ ತುಂಬ ಕೆಮ್ಮಾಗ್ಬಿಟ್ಟಿದೆ. ರಾತ್ರಿ ಎಲ್ಲ ನಿದ್ದೆ ಮಾಡ್ದಿರೇ ಕೆಮ್ತಾಯಿದ್ಲು. ನನಗೆ ಬೇಜಾರಾಗ್ತಾಯಿತ್ತು, ಅಷ್ಟು ಕೆಮ್ತಾಯಿದ್ಲು ಪಾಪ. ಅವ್ರ ಪಾಪ ಬಂದರೆ ಹಾಸ್ಪಿಟ್ಲಿಗೆ ಕಳಿಸ್ಬೇಕು. ಸರ್ಚ್ ಮಾಡಬೇಕು, ಇಲ್ಲ ಹಾಸ್ಪಿಟ್ಲ್ ಎಲ್ಲಿದೆ ಸರ್ಚ್ ಮಾಡಿಬಿಟ್ಟು ಹಾಸ್ಪಿಟ್ಲಿಗೆ ಕಳಿಸ್ಕೊಡ್ಬೇಕು ಅವಳನ್ನ. ವ್ಲಾಗ್ನ ಕಂಟಿನ್ಯೂ ಮಾಡ್ಕೊತೀನಿ, ಆಯಿತಾ? ಸೊಪ್ಪಿನ ಸಾರು ಹೆಂಗೆ ಮಾಡೋದು ಅಂದರೆ, ಸೊಪ್ಪನ್ನ ಬೇಯಿಸ್ಕೊತಾರೆ ಮೊದಲಿಗೆ. ಸೊಪ್ಪು ತೊಗರಿಬೇಳೆ ಹಾಕಿ ಬೇಯಿಸಿದ್ದೀನಿ. ಇದು ಕಡೆ ರುಬ್ಲಿಕ್ಕೆ ಕೊತ್ತಂಬರಿ, ಮತ್ತು ಬೇಯಿಸಿರೋದು ಸೊಪ್ಪು, ಸ್ವಲ್ಪ ಸೊಪ್ಪು ಬೇಳೆ ಹಾಕ್ಕೊಂಡಿದ್ದೀನಿ. ಇದು ಕಡೆ ಹುರಿದು ರುಬ್ಲಿಕ್ಕೆ ಹಾಕ್ಕೊಳ್ಳಿಕ್ಕೆ ಸ್ವಲ್ಪ ಜೀರಿಗೆ, ಹುಣಸೆಹಣ್ಣು, ಒಂದೇ ಒಂದು ಟೊಮೊಟೊ, ಸ್ವಲ್ಪ ತೆಂಗಿನಕಾಯಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟು ಕೂಡ ಹುರಿದಾಕ್ಕೊತೀನಿ. ಹುರಿದಾಕೊಂಡು ರುಬ್ಬಬೇಕು. ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಎಲ್ಲ ಘಮ ಘಮ ಅಂತ ಸ್ಮೆಲ್ ಬರೋವರೆಗೂ ಹುರ್ಕೋಬೇಕು. ಇಷ್ಟನ್ನು ನೀಟಾಗಿ ಹುರಿದಾಕೊಂಡು ರುಬ್ಕೊಂಬರೋಣ. ರುಬ್ಕೊಂಬಂದಾದಮೇಲೆ ಈರುಳ್ಳಿ ಕುಯ್ದಾಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಬಾಣಲಿ ಕಾಯಕ್ಕೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಮೆಣಸಿನ್ಕಾಯಿ ಎಲ್ಲ ಹುರ್ಕೊಳ್ಳೋಣ. ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ಳೋಣ. ತೆಂಗಿನಕಾಯಿ ಎಲ್ಲನೂ ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊತೀನಿ. ಕಡೆ ಮೆಣಸಿನ್ಕಾಯಿನ ಬೇಯಿಸಿ ಹಾಕ್ಕೊತಾರೆ ಸೊಪ್ಪು ಸಾರಿಗೆ. ಬೇಯಿಸಿ ಹಾಕ್ಕೊಳ್ಳೋದ್ಕಿಂತ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮೊದಲಿಗೆ ಮೆಣಸಿನ್ಕಾಯಿ ಹುರ್ಕೊಂಡು ಆಮೇಲೆ ಮಿಕ್ಕಿದ್ದ ಇತರೆ ಐಟಮ್ನೆಲ್ಲ ಹಾಕ್ಕೊಂಡು ಹುರ್ಕೊತೀನಿ. ಬೇಯಿಸಿ ಹಾಕ್ಕೊತಾರೆ ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ. ಬಟ್ ಬೇಯಿಸಿ ಹಾಕ್ಕೊಳ್ಳೋದ್ಕಿಂತ ಹುರ್ದು ಹಾಕ್ಕೊಂಡ್ರೆ ಟೇಸ್ಟು ಸ್ವಲ್ಪ ಜಾಸ್ತಿ ಬರುತ್ತೆ. ಹಾಗಾಗಿ ನಾನು ಹುರ್ದೇನೆ ಹಾಕ್ಕೊಳ್ಳೋದು ಯಾವಾಗ್ಲೂ. ಚೆನ್ನಾಗಿ ಹುರ್ದಾಕೊಂಡಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ ಸೊಪ್ಪು ಸಾರು. ಹಾಗಾಗಿ ನೀಟಾಗಿ ಮೆಣಸಿನ್ಕಾಯಿನ ಹುರ್ಕೊಳ್ಳೋಣ. ಅದಾದಮೇಲೆ ಇದಕ್ಕೆ ನಾವೇನು ತೆಗ್ದಿಟ್ಟಿದ್ವಿ ಅದೆಲ್ಲನೂ ಹಾಕ್ಕೊಂಡು ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ರುಬ್ಕೊಂಡ್ಬಂದ್ಬಿಡೋಣ. ನಾವಿದನ್ನೆಲ್ಲ ಹುರಿಬೇಕಾದ್ರೇ ಒಂದು ಒಳ್ಳೆ ಟೇಸ್ಟ್ ಬರ್ತಾ ಇರುತ್ತೆ, ಅಂದರೆ ಸ್ಮೆಲ್ ಬರ್ತಾ ಇರುತ್ತೆ, ಟೇಸ್ಟ್ ಅಲ್ಲ, ಒಂದೊಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ನೀಟಾಗಿ ಹುರ್ಕೊಂಡಷ್ಟು ಸೊಪ್ಪು ಸಾರು ತುಂಬ ಚೆನ್ನಾಗಾಗುತ್ತೆ. ಬಸ್ಸಾರು ಅಂತಲೂ ಅಂತಾರೆ ಇದಕ್ಕೆ, ಸೊಪ್ಪು ಸಾರು ಅಂತಲೂ ಅಂತಾರೆ, ಹೊಲದಲ್ಲಿ ಸಿಗೋ ಸೊಪ್ಪು ಸಾರು ಅಂತಾರೆ. ನೀಟಾಗಿ ಹುರ್ಕೋಬೇಕು ಅಷ್ಟೇ. ಫ್ರೆಂಡ್ಸ್, ಈ ಸಾಂಬಾರುಗಳೆಲ್ಲ ನಾವು ಎಷ್ಟು ಸಮಾಧಾನವಾಗಿ ಮಾಡ್ತೀವೋ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ ಹೊಲದ ಸೊಪ್ಪಿನ ಸಾಂಬಾರುಗಳು. ಆತಾತ್ರವಾಗಿ ಮಾಡೋಕ್ಕೋದ್ರೆ ಸಾಂಬಾರು ಕೂಡ ಚೆನ್ನಾಗಿರಲ್ಲ. ಸಮಾಧಾನವಾಗಿ ಹುರಿದು ನಿಧಾನಕ್ಕೆ ಮಾಡ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಹುರ್ಕೊಂಬರ್ತೀನಿ. ಇದು ಹುರ್ಕೊಂಡಿರೋದು ಆಗೈತೆ. ಇವಾಗ ಇದನ್ನ ಸ್ವಲ್ಪ ಆರ್ಲಿಕ್ಕೆ ಬಿಟ್ಕೊಂಡು ರುಬ್ಕೊತೀನಿ. ಇನ್ನೊಂದು ಕಡೆ ಸೊಪ್ಪನ್ನ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಅಂದ್ಬಿಟ್ಟು ತೆಂಗಿನಕಾಯಿ, ಈರುಳ್ಳಿ ಎಲ್ಲ ಕುಯ್ಕೊತೀನಿ. ಮತ್ತು ಸಾಂಬಾರಿಗೂ ಒಗ್ಗರಣೆಗೆ ತೆಂಗಿನಕಾಯಿ, ಈರುಳ್ಳಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡ್ಬಿಟ್ಟು ಬಂದ್ಬಿಡ್ತೀನಿ. ನಿನ್ನೆ ಅಮ್ಮ ಹೀರೆಕಾಯಿ ತೊಗೊಂತು. ಅಂದರೆ ಪ್ರೆಗ್ನೆಂಟ್ಗಳಲ್ಲಿ ಹೀರೆಕಾಯಿ ತಿಂತಂದರೆ ಡಿಲ್ವರಿ ಟೈಮ್ನಲ್ಲಿ ಹಾಲು ಜಾಸ್ತಿ ಆಗ್ತವೆ. ಹಂಗಿರೋ ಕಾರಣ ಹೀರೆಕಾಯಿ ಸ್ವಲ್ಪ ಚೆನ್ನಾಗಿ ತಿಂತಿದ್ದೀನಿ. ಇಲ್ಲಿ ಸಾಂಬಾರಿಗೆಲ್ಲ ಕೊರತೆನೇ ಇಲ್ಲ ಫ್ರೆಂಡ್ಸ್, ಏನಾದರೂ ಒಂದು ಸಿಗುತ್ತೆ. ಸಾಂಬಾರು ಚಿಂತೆನೇ ಇಲ್ಲ. ಬೆಂಗಳೂರಲ್ಲಿ ಏನಪ್ಪ ಮಾಡೋದು ಅಂತ ಚಿಂತೆ ಬಂದುಬಿಡುತ್ತೆ. ಅಮ್ಮಗೆ ಕೂಡ ಊಟ ಹಾಕಿದ್ದೀನಿ, ಅಮ್ಮ ಊಟ ಹಾಕ್ಬಿಡ್ಲಿ ಅಂದ್ಬಿಟ್ಟು.
ಹಾಗಾಗಿ ಬೇಗ ಬೇಗ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಇವಾಗ ಸಾಂಬಾರಿಗೂ ಕೂಡ ಒಗ್ಗರಣೆಗೆ ಸೊಪ್ಪು ಕೂಡ ಒಗ್ಗರಣೆ ಮಾಡ್ಕೊಂಡು ಬಿಡ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ಕಾಳು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವಿಲ್ಲ ನನ್ನ ಹತ್ರ. ತೆಂಗಿನಕಾಯಿ, ಈರುಳ್ಳಿ, ಖಾರ ರುಬ್ಬಿರೋದು ಬಸ್ಸಾರು ಖಾರ ತಗೊಂಡಿದ್ದೀನಿ. ಇವಾಗ ಒಗ್ಗರಣೆ ಕೂಡ ಮಾಡ್ಕೊಂಡು ಬಿಡ್ತೀನಿ ಫ್ರೆಂಡ್ಸ್. ಕರಿಬೇವು ಖಾಲಿ ಆಗಿಬಿಟ್ಟಿದೆ ನನ್ನ ಹತ್ರ, ಹಾಗಾಗಿ ಸೊಪ್ಪು ಕೂಡ ನೀರೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ, ಸೊಪ್ಪು ಮತ್ತು ಬೇಳೆನ. ಇವಾಗ ಒಗ್ಗರಣೆ ಮಾಡ್ಕೊಂಡ್ಬಿಟ್ಟು ಇಟ್ಸ್ ನಾರ್ಮಲಾಗಿ ಎಲ್ಲರೂ ಹೆಂಗೆ ಒಗ್ಗರಣೆ ಮಾಡ್ತಾರೋ ಅದೇ ರೀತಿ ಒಗ್ಗರಣೆ ಮಾಡ್ಕೊಳ್ಳೋದು. ಫ್ರೆಂಡ್ಸ್, ಊರುಗಳಲ್ಲಿ ಏನಿರುತ್ತೋ ಅದನ್ನೇ ಹಾಕ್ಬಿಟ್ಟು ಅಡುಗೆ ಮಾಡ್ತೀನಿ, ಆದರೂ ಟೇಸ್ಟ್ ಮಾತ್ರ ಸೂಪರಾಗೇ ಇರುತ್ತೆ. ಬೆಂಗಳೂರಲ್ಲಿ ಎಲ್ಲ ಕೊಂಡು ತಿನ್ನೋದಲ್ವ, ನಾವೇನೇ ಹಾಕಿ ಮಾಡಿದ್ರು ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದೇ ಇಲ್ಲ. ಇದು ಕೂಡ ಒಗ್ಗರಣೆ ಮಾಡ್ಕೊಂಡು ಸಾಲ್ಟ್ ಬೇಕಂದರೆ ಈಗ ಒಗ್ಗರಣೆಗೆ ಹಾಕ್ಕೋಬೋದು, ಸ್ವಲ್ಪ ಸೊಪ್ಪೆ ಅನಿಸಿದ್ರೆ. ಸಾಂಬಾರಿಗೂ ಅಷ್ಟೇ ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗಿದೆ. ಸಾಂಬಾರು ಕೂಡ ತುಂಬಾ ಚೆನ್ನಾಗಾಗಿದೆ. ಒಗ್ಗರಣೆ ಮಾಡಿಕೊಂಡು ಎಲ್ಲ ಕಿಚನ್ ಫುಲ್ ಕ್ಲೀನ್ ಮಾಡಿಬಿಟ್ಟು ಒಳಗಿಂದ ಆಚೆವರೆಗೂ ಕಸ ಗುಡಿಸ್ಕೊಂಡ್ಬಿಟ್ರೆ ಎಷ್ಟೋ ಕೆಲಸ ಮುಗಿದೋಗ್ಬಿಡುತ್ತೆ ನನಗೆ. ಹಾಗಾಗಿ ಪಟ ಪಟ ಅಡುಗೆ ಕೂಡ ಮಾಡ್ಕೊತಾ ಇದ್ದೀನಿ. ಹೊಟ್ಟೆ ಕೂಡ 10 ಗಂಟೆ ಆಗಿರೋದ್ರಿಂದ ಹಶ್ವಾಗ್ತಿದೆ. ಕಾಳು ಒಗ್ಗರಣೆ ಮಾಡಿಟ್ಬಿಟ್ಟು ಊಟ ಮಾಡಿದ್ರೆ ಸ್ವಲ್ಪ ಸಮಾಧಾನ ಅಲ್ವಾ, ಹಾಗಾಗಿ ಕಾಳು ಕೂಡ ಒಗ್ಗರಣೆ ಮಾಡಿಡ್ತಾ ಇದ್ದೀನಿ. ಕಾಳು ಕೂಡ ಒಗ್ಗರಣೆ ಆಯಿತು. ಈಗ ನಾನು ಕೂಡ ಟಿಫನ್ ಮಾಡಿಕೊಂಡು, ಇಲ್ಲ ಆಲ್ಮೋಸ್ಟ್ ಊರಲ್ಲಿದ್ದರೆ ನಂದು ಅನ್ನ ಸಾಂಬಾರೇ ಇರುತ್ತೆ ಊಟಕ್ಕೆ, ಟಿಫನ್ಗೆ. ಟಿಫನ್ ಮಾಡಿಕೊಂಡು ಕಿಚನ್ ಕ್ಲೀನ್ ಮಾಡಿ ಸಿಗ್ತೀನಿ ವ್ಲಾಗ್ ಜೊತೆ. ತುಂಬಾ ಪಾತ್ರೆ ಎಲ್ಲ ಇದೆ, ಹಸುಗೆ ಮೊಸರೆ ಎಲ್ಲ ಇಡಬೇಕು, ಅಂದರೆ ಬೂಸ. ಕಿಚನ್ ಫುಲ್ ಎಳೆದಿದ್ದೀನಿ, ಎಲ್ಲನೂ ಕ್ಲೀನ್ ಮಾಡಿಕೊಂಡು ಸಿಗ್ತೀನಿ. ಚಾರ್ವಿಗೆ ಬೇರೆ ಹುಷಾರಿಲ್ಲ, ಅದೇ ಒಂದು ತಲೆನೋವು. ಅವರಪ್ಪ ಇಲ್ಲಾಂದರೆ ಜರ್ಕೊಂಡು ಬಿಡ್ತಾಳೆ. ಒಟ್ಟಿಗೆಲ್ಲ ಕೆಲಸ ಮುಗಿಸ್ಕೊಂಡು ಸಿಗ್ತೀನಿ ಫ್ರೆಂಡ್ಸ್, ಆಯಿತಾ? ಕ ಕ ಕ ಕ ಕರೆ ಮಕ್ಕೋಕುನ ಬಾ ಬಾ ಬಾ. ಕ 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 ಕ. ಹಗ್ಗಲ್ಲೆಲ್ಲ ಅಮ್ಮಮ್ಮ. ಆ ನಂಗೆ ಗೊತ್ತು ಕೇಳು. ಕ ಕ ಕ ಕ ಕ ಕ ಕ ಕ ಕ ಕ. ಅಮ್ಮ ಏನು ಕೊಡಲಿಲ್ಲ ನೀನು. ಕ ಕ ಕ ಕ ಕ. ಆ ಕೆಲಸ ಈ ಕೆಲಸ ಅಂದ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ನಿನ್ನೆ ಅಮ್ಮನ ಜೊತೆ ಮದುವೆಗೆ ಹೋಗಿದ್ರಲ್ಲ, ಬರ್ತಾ ಮಕ್ಕಳು ಕೂಡ ಬಂದಿದ್ದರು, ತಂಗಿ ಮಕ್ಕಳು. ಹಸುಗೆ ಬೇರೆ ಹುಷಾರಿದ್ದಿರಲಿಲ್ಲ, ಹುಲ್ಲನ್ನು ಕೂಡ ತಿಂತಾ ಇದ್ದಿಲ್ಲ, ಮೊಸರೆ ಕೂಡ ಕುಡಿತಾ ಇದ್ದಿಲ್ಲ, ಬೂಸ ಇಕ್ಕಿದ್ರೆ ಅದು ಕೂಡ ತಿಂತಾ ಇದ್ದಿಲ್ಲ. ಹಂಗಾಗಿ ಹಾಸ್ಪಿಟಲಿಂದ ಹಿಂದಿನ ದಿನ ನೈಟೇ ಅದರದ್ದೇ ಆಗೋಯ್ತು. ಹಂಗಾಗಿ ವ್ಲಾಗ್ ವೀಡಿಯೋಸ್ ಏನು ಮಾಡ್ಕೊಳ್ಳಿಲ್ಲ.
ಮೆಡಿಸನ್ನ ಕೂಡ ಇದೇ ಥರ ಹಾಕೋದು. ಊರ ಕಡೆ ಹಸುಗಳಿಗೆ ಹುಷಾರಿಲ್ಲ ಅಂದರೆ ಒಂದು ಹಳೆ ಬಾಟಲ್ಗೆ ಮಾತ್ರೆ ಚಚ್ಚಾಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಮೂಗ್ದಾರ ಇಟ್ಕೊಂಡು ಕುಡಿಸ್ತಾರೆ. ಅಮ್ಮ ಕೂಡ ಇವತ್ತು ಅದನ್ನೇ ಮಾಡ್ತಾಯಿದ್ರು, ಅಮ್ಮ ಮತ್ತು ದೊಡ್ಡಪ್ಪ. ಅವಕ್ಕೂ ಕಷ್ಟ ಆಗುತ್ತೆ ಅನಿಸುತ್ತೆ ಕುಡಿಲಿಕ್ಕೆ, ಕುಡಿಯಲ್ಲ, ಆದ್ರೂ ಕುಡಿಸ್ಲೇಬೇಕು. ಹುಷಾರಿದ್ದಿರಲಿಲ್ಲ. ನಮ್ಮ ಹಸು ಚೆನ್ನಾಗಿದ್ದರೆ ನಮಗೂ ಖುಷಿಯಾಗುತ್ತೆ, ಚೆನ್ನಾಗಿಲ್ಲ ಅಂದರೆ ನೋಡೋಕ್ಕಾಗಲ್ಲ. ಅದು ಹಾಲನ್ನು ಅಂದರೆ ಮೊಸರನ್ನು ಕುಡಿತಿಲ್ಲ, ಹಾಲನ್ನು ಕೊಡ್ತಾಯಿಲ್ಲ, ಮೇವನ್ನು ತಿಂತಾಯಿಲ್ಲ ಅಲ್ವಾ, ಹಂಗಿರೋದ್ರಿಂದ ಬೇಜಾರಾಗ್ತಾಯಿತ್ತು. ಅದಾದಮೇಲೆ ಔಷಧಿ ಕೂಡ ಕುಡಿಸ್ತಾ ಇದ್ದಾರೆ. ಕುಡಿಸ್ಬಿಟ್ಟು ಸ್ವಲ್ಪ ಮಳೆ ಬೇರೆ ಬಂದಿತ್ತು, ಎಲ್ಲ ಕಡೆ ತ್ಯಾವ ತ್ಯಾವ ಥರ ಇತ್ತು. ಹಾಗಾಗಿ ಸ್ವಲ್ಪ ತ್ಯಾವ ಎಲ್ಲಿರಲ್ವೋ ಅಲ್ಲಿ ಕಟ್ಬಿಡು ಅಂತ ಹೇಳಿದ್ರು ದೊಡ್ಡಪ್ಪ, ಕಟ್ತಾಯಿದ್ರು. ಇನ್ನೊಂದು ಕಡೆ ನೋಡ್ತಾ ಇರ್ಬೋದು, ಈ ಥರ ಮೇವು ಅಂದರೆ ಔಷಧಿ ಕುಡಿಸಿ ಈ ಥರ ನೀಳಿಸ್ತಾರೆ, ಹೋಗಲಿ ಅಂದ್ಬಿಟ್ಟು. ಏನಾದರೂ ಕಾಯಿಲೆ ಆಗಿದ್ದರೆ ಹೋಗ್ಬಿಡ್ಲಿ ಅಂತ ಆ ಥರ ನೀಳಿಸೋದು. ಅದಾದಮೇಲೆ ತಂಗಿ ಮಕ್ಕಳು ಕೂಡ ಬಂದಿದ್ವು. ತಂಗಿ ಮಕ್ಕಳು ಬಂದರೆ ಕೆಲಸ ಇದ್ದೇ ಇರುತ್ತೆ ನಮಗೆ. ಅವ್ರನ್ನ ಎತ್ಕೊಂಡಿರಬೇಕು, ಒಬ್ಬರು ಒಬ್ಬರು ಕೆಲಸ ಮಾಡ್ಕೋಬೇಕು ಆ ಥರ. ಟಿಫನ್ಗೆ ಬೆಳಗ್ಗೆನೇ ಹಸುಗೆ ಔಷಧಿ ಎಲ್ಲ ಹಾಕ್ಬಿಟ್ಟು ಬಂದ್ವು. ಇನ್ನು ಒಂದೊಂದಾಗಿ ಮಕ್ಕಳು ಎದ್ದೇಳ್ತಾ ಇದ್ದು, ಅವ್ರುಗಳಿಗೆ ಹಾಲು ಕಾಯಿಸ್ಕೊಡೋದು ಅದು ಇದು ಕೆಲಸ ಇದ್ದೇ ಇರುತ್ತೆ ನಮಗಿನ್ನ. ಹಾಗಾಗಿ ಸರಿ ಇನ್ನು ಮಕ್ಕಳಿಗೆ ಹಾಲನ್ನಾದರೂ ಕಾಯಿಸ್ಕೊಡೋಣ ಅಂದ್ಬಿಟ್ಟು ಅಮ್ಮ ಹಾಲೆಲ್ಲ ಡೈರಿಗೆ ಹಾಕ್ಬಿಟ್ಟು ಬಂದಿದ್ದರು ಆಗಲೇ. ಅಪ್ಪು ಇಲ್ಲ, ಇನ್ನೂ ಬಂದಿಲ್ಲ ಬೆಂಗಳೂರಿಂದ. ಹಾಗಾಗಿ ಇವತ್ತು ಇಲ್ಲ ನಾಳೆ ಬರೋ ಮೂಮೆಂಟ್ ಇತ್ತು. ಮಕ್ಕಳಿಗೆ ಹಾಲನ್ನೆಲ್ಲ ಕಾಯಿಸ್ಕೊಟ್ಬಿಡೋಣ ಅಂದ್ಬಿಟ್ಟು ಅಮ್ಮ ನಾನು ಇಬ್ಬರು ಒಳಗಡೆ ಬಂದ್ವು. ಈ ಥಂಡಿಗೆ ಮಕ್ಕಳು ಕೂಡ ಕುಯ್ಯ ಕುಯ್ಯ ಅಂತಲೇ ಇರ್ತವೆ. ನಮ್ಮನೇಲಿ ಇನ್ನೂ ಹಾಸಿದ್ದು ಕೂಡ ಎದ್ದಿರಲಿಲ್ಲ, 8 ಗಂಟೆ ಆದ್ರೂ. ಮಕ್ಕಳು ಬೆಳಗ್ಗೆ ಹೊತ್ತು ಬೇಗ ಎದ್ದೇಳಲ್ಲ, ಹಾಗಾಗಿ ಹಾಸಿದ್ದು ಕೂಡ ಎದ್ದಿರಲಿಲ್ಲ. ನಿನ್ನೆ ಹಿಂದಿನ ದಿವಸ ನೈಟು ಕಾಲು ಚೈನ್ ಕೂಡ ಹಾಕ್ಕೊಂಡಿದ್ದೆ. 5 ತಿಂಗಳಾದಮೇಲೆ ಹೊಟ್ಟೆಲಿರೋ ಮಕ್ಕಳು ಕಾಲು ಚೈನ್ ಸೌಂಡ್ಗೆ ಹಾಲಿಸ್ತಾವಂತೆ ಹೊಟ್ಟೆಲಿ, ಹಾಗಾಗಿ ಅದು ಕೂಡ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಅದಾದಮೇಲೆ ಸಂಜೆವರೆಗೂ ಇನ್ನೂ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ, ಮಕ್ಕಳಿದ್ವು, ಅದು ಇದು ಕೆಲಸ ಹಾಗೆ ಹೋಯಿತು. ಮನೆಯವರು ಕೂಡ ಮಧ್ಯಾಹ್ನಕ್ಕೆಲ್ಲ ಬಂದರು. ಅವತ್ತು ಬಂದು ಸ್ವಲ್ಪ ಮೊಟ್ಟ ಮೊದಲಿಗೆ ಅಡಿಕೆಕಾಯಿನ ತರಿಸಿದ್ವು. ಎಲ್ಲಿ ಅಪ್ಪು ಬಂದು ನೈಟು ಮಧ್ಯಾಹ್ನ ಒಂದು 12 ಗಂಟೆ ಹಂಗೆ ಹೊರಟಿದ್ರು ಚಂದ್ರಾಪಟ್ಟಣಕ್ಕೆ ಹೋಗಿ ಅಡಿಕೆಕಾಯಿ ತರಲಿಕ್ಕೆ ಅಂದ್ಬಿಟ್ಟು. ನಾವು ಯಾವತ್ತೂ ಅಡಿಕೆಕಾಯ್ದು ಮಾಡಿಲ್ಲ ಕೆಲಸ, ಇವಾಗೇ ಮಾಡ್ತಾಯಿರೋದು. ನಮ್ಮ ತೋಟ ಕೂಡ ಇಲ್ಲ. ಇಲ್ಲಿ ನಮ್ಮೂರ ಕಡೆ ಎಲ್ಲ ರೆಡಿ ಅಡಿಕೆಕಾಯಿನ ತರಿಸಿ ಸುಡಿಸೋದು. ನೈಟು ಬಂದಾಗ ಅಪ್ಪು 2 ಗಂಟೆ ಆಗಿತ್ತು ಅಡಿಕೆಕಾಯಿ ತಂದಾಗ. ತಂದಾದಮೇಲೆ ರಾತ್ರಿ ಮಲಗಿದ್ದು ಕೂಡ ಲೇಟಾಗಿತ್ತು. ಮಕ್ಕಳು 8 ಗಂಟೆ ಆದ್ರೂ ಅವಕ್ಕೆ ಬೆಳಕೆ ಆಗಲ್ಲ ನಮ್ಮ ಮನೇಲಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ದು ವಿಡಿಯೋಸ್ ಆಗಿರುತ್ತೆ. ನಿನ್ನೆ ಟೆಂಪೋ ತೊಗೊಂಬಂದು ಹಂಗೆ ನಿಲ್ಲಿಸಿದ್ರಲ್ವಾ, ಇವಾಗ ಅನ್ಲೋಡ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಟೆಂಪೋ ವಾಪಸ್ ಕೊಡಬೇಕಾಗಿತ್ತಲ್ವ, ಹಂಗಾಗಿ ಅನ್ಲೋಡ್ ಮಾಡ್ತಾ ಇದ್ದಾರೆ. ಮಕ್ಕಳನ್ನೆಲ್ಲ ದೊಡ್ಡಮ್ಮ ಒಬ್ಬರು ನೋಡ್ಕೊತಾ ಇದ್ರು, ಅಮ್ಮಮ್ಮ ನೋಡ್ಕೊತಾ ಇದ್ರು, ಅಪ್ಪು ಅನ್ಲೋಡ್ ಮಾಡ್ತಾಯಿದ್ರು. ನಮ್ಮ ಮಕ್ಕಳು ಅವರಪ್ಪ ಜೊತೆ ಆಟ ಆಡ್ತಾಯಿದ್ದು, ನನ್ನ ಮಗ ಸ್ವಲ್ಪ ಅವರಪ್ಪನಿಗೆ ಹೆಲ್ಪ್ ಮಾಡ್ತಾಯಿದ್ರು. ನಾವು ಯಾವತ್ತೂ ಅಡಿಕೆದು ತರಿಸಿ ಮಾಡಿಲ್ಲ, ಈ ವರ್ಷನೇ ಫಸ್ಟ್ ವರ್ಷ ಅಂತಲೇ ಹೇಳ್ಬೋದು. ನಮಗೆ ಎಲ್ಲನೂ ಗಲಿಬಿಲಿ ಗಾಬರಿ, ಹಂಗಾಗಿ ನಮ್ಮ ಅಪ್ಪ ಅಂದರೆ ನಮ್ಮ ತಾತವರು ಎಲ್ಲನೂ ಹೇಳ್ಕೊಡ್ತಾಯಿದ್ರು, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಚಂದ್ರಪಟ್ಟಣದಿಂದ ಅಡಿಕೆ ತರಿಸಿರೋದ್ರಿಂದ ಅಡಿಕೆ ಹೆಂಗಿದೆ ಏನು ಅಂತ ಹೇಳಿ ನೋಡು ಕೂಡ ಹೇಳ್ತಾಯಿದ್ರು, ಎಳಕ್ಕೆ ಬಂದಿದೆಯಾ ಗೋಟ್ ಬಂದಿದೆಯಾ ಅಂತ. ಹಂಗೇನಿರಲಿಲ್ಲ, ಸಮನಾಗಿರೋ ಅಡಿಕೆನೇ ನಮಗೆ ಕೊಡಿಸೋರು ಕೊಡಿಸಿದ್ರು. ಗೊತ್ತಿಲ್ಲದೆ ಇದ್ರೂ ಬಡವರು ಬಗ್ಗರು ಬದುಕಬೇಕು ಅನ್ನೋದೊಂದೇ ಒಂದು ಕಾರಣಕ್ಕೆ ಚೆನ್ನಾಗಿರೋ ಅಡಿಕೆನ ಕೊಡಿಸಿದ್ರು. ಅಡಿಕೆ ನೋಡಿ ಎಲ್ಲರೂ ನೋಡೋದು ಹೆಂಗೆ ಅಂದರೆ ಈ ಥರ ನಮ್ಮಮ್ಮ ನೋಡ್ತಾ ಇದ್ದಾರೆ ನೋಡಿ. ಅಡಿಕೆನ ಅಲ್ಲಲ್ಲಿ ಕಡಿದ್ರೆ ಒಳಗಡೆ ಉಂಡೆ ಗಟ್ಟಿ ಇರಬೇಕಂತೆ. ಸೊ ಆವಾಗ ಅದು ಬಲ್ತಿರಲ್ಲ, ನಾರ್ಮಲಾಗಿರುತ್ತೆ ಅಂತ ಅಂತೆ. ಹಂಗಾಗಿ ಬಂದವರೆಲ್ಲ ಚಿಪ್ಪೆ ಕಿತ್ತು ಕಿತ್ತು ಚೆಕ್ ಮಾಡ್ತಾಯಿದ್ರು, ಅಡಿಕೆ ಚೆನ್ನಾಗಿರೋದು ಸಿಕ್ಕಿದೆ, ಒಂದು 5% ಎಳಕಿದೆ ಅಂತ ಹೇಳಿ ಹೇಳ್ತಾಯಿದ್ರು. ಅನ್ಲೋಡ್ ಆದಮೇಲೆ ಗಾಡಿ ಕೂಡ ಎತ್ಕೊಂಡು ಹೋದರು. ಆವತ್ತಿನ ದಿನ ಟಿಫನ್ನು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡ್ವಿ. ಮಿಷಿನ್ ಬರೋದು 2 ಗಂಟೆ ಮೇಲೆ ಆಗುತ್ತೆ ಅಂತ ಹೇಳಿದ್ರು, 2-3 ಗಂಟೆ ಆಗುತ್ತೆ ಅಂತ. ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಹಿಂದಿನ ದಿನ ರಾತ್ರಿ ಕೂಡ ಅಪ್ಪು ಬರೋವರೆಗೂ ಕರೆಕ್ಟಾಗಿ ನಿದ್ದೆ ಇರಲಿಲ್ವಲ್ಲ, ಹಾಗಾಗಿ ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಕೂಡ ಮಾಡಿದ್ವು. ಎಲ್ಲ ಅನ್ಲೋಡ್ ಆಗೋವರೆಗೂ ಕಾದು ನೆಕ್ಸ್ಟು ಇನ್ನು ಮಿಷಿನ್ ಬರುತ್ತೆ ಅಂತ ಹೇಳಿ ತಟ್ಟಿ ಅದು ಇದು ಪ್ರಿಪ್ರೇಷನ್ ಮಾಡ್ಕೊಬೇಕಲ್ವ, ಅದು ಕೂಡ ಮಾಡ್ಕೊತಾ ಇದ್ದಾರೆ. ಮಿಷಿನ್ ಕೂಡ ಬಂತು. ಎಷ್ಟೊಂದು ಕೆಲಸಗಳಾಗ್ಬಿಡುತ್ತೆ ಮಿಷಿನ್ ಬಂದಮೇಲೆ. ಇನ್ನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಎಲ್ಲನೂ ಆಳಿಗೆ ಕೊಟ್ಟು ಮಾಡಿಸೋದು ಅಷ್ಟೊಂದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮನೆಯವ್ರು ಮನೆಯವರೇ ಸೇರಿಕೊಂಡು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾಯಿದ್ರು. ನಾನು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿಕೊಂಡು ಮಕ್ಕಳನ್ನ ಎತ್ಕೊಂಡು, ತಂಗಿ ಮಕ್ಕಳಿನ್ನ ಚಿಕ್ಕವಲ್ವ, ಅವನ್ನ ಎತ್ಕೊಂಡು ನನ್ನ ಮಗ ಸ್ಕೂಲ್ಗೆ ಹೋಗಿದ್ದ. ಅವರಿಗೆ ಕಾಫಿ ಟೀ ಏನಾದರೂ ನೋಡ್ಕೊತಾ, ನೀರು ನೋಡ್ಕೊತಾ ಅವ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ಕೊತಾ ಇದ್ದೆ. ಮಕ್ಕಳು ನಾರ್ಮಲ್ ಟೈಮ್ನಲ್ಲಿ ಹಠ ಮಾಡಲ್ಲ, ಏನಾದರೂ ಕೆಲಸ ಇದ್ದಾಗಲೇ ಹಠ ಮಾಡೋದು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನನ್ನ ಚಿಕ್ಕ ಮಗ ತುಂಬ ಹಠ ಮಾಡ್ತಾಯಿದ್ದ ಅವತ್ತು. ಮಿಷಿನ್ ಸ್ಟಾರ್ಟ್ ಆದಮೇಲೆ ಇನ್ನು ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಆ ಕೆಲಸ ಈ ಕೆಲಸ ಈ ಕೆಲಸ ಅಂದ್ಕೊಂಡೆ ಟೈಮ್ ಆಗೋಗ್ಬಿಡ್ತು. ಸುಳ್ಸೋದು ಒಂದು 3 ಗಂಟೆ ಟೈಮ್ ಅಂತೂ ಹಿಡ್ದೇ ಹಿಡೀತು ನಮ್ಮದು.
ತುಮಕೂರು ಕಡೆ ಜನಕ್ಕೆ ಅಡಿಕೆ ಸುಳಿಯೋ ಮಿಷಿನ್ ಹೆಂಗಿರುತ್ತೆ ಅಂತ ಗೊತ್ತಿದ್ದೇ ಗೊತ್ತಿರುತ್ತೆ, ನಮ್ಮ ಕಡೆ ಜನಕ್ಕೆಲ್ಲ ಗೊತ್ತಿರುತ್ತೆ, ಬೇರೆಯವ್ರಿಗೆ ಗೊತ್ತಿರಲ್ಲ ಅಷ್ಟೇ. ಇದೇ ಥರನೇ ಇರೋದು ಅಡಿಕೆ ಸುಳಿಯೋ ಮಿಷಿನ್ನು. ನಾನು ನೆಕ್ಸ್ಟ್ ಟೈಮ್ ಅಡಿಕೆ ತೊಗೊಂಬಂದಾಗ ಅದು ಸುಳಿಯೋ ವೀಡಿಯೋಸ್ ಕೂಡ ಮಾಡ್ಕೊತೀನಿ. ಈ ಸರ್ತಿ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾನು ಅಡಿಕೆ ಸುಳಿತಾ ಇದ್ದಿದ್ದು ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಯಾಕಂದರೆ ನಮಗೂ ಫಸ್ಟ್ ಟೈಮ್ ಮಾಡಿರೋದ್ರಿಂದ ಗಲಿಬಿಲಿ ಅನ್ನೋದಿದ್ದೇ ಇರುತ್ತೆ ಅಲ್ವಾ, ಏನೋ ಹೆಂಗೋ ಅನ್ನೋದು. ಇನ್ನು ಅವತ್ತು ನೈಟೆಲ್ಲ ಇನ್ನು ಹೋಳು ಹಾಯ್ಕೊಳ್ಳೋದು, ಅದು ಇದು ಗೋಟ್ ಹಾಯ್ಕೊಳೋದು, ಮಾಣಿ ಹಾಯ್ಕೊಳ್ಳೋದು ಅಂತ ಕೆಲಸಗಳು ಹೆಂಗೆ ಆಯಿತು, ಟೈಮ್ ಹೆಂಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಡೇಗೆ ಅಮ್ಮಮ್ಮ ನಮಗೆ ಸ್ವಲ್ಪ ಗೊತ್ತು ಇಲ್ಲದೆ ಇರೋದು ಗೊತ್ತಿರೋದನ್ನ ಸ್ವಲ್ಪ ಅವ್ರಿಗೆ ತಿಳಿದಿರೋದನ್ನ ಹೇಳ್ಕೊಡ್ತಾಯಿದ್ರು. ನಾನು ಮಕ್ಕಳ ಜೊತೆ ಆಟ ಆಡಿಕೊಂಡು ಟಿಫನ್ ಮಾಡೋದು, ಮಕ್ಕಳನ್ನ ಆಡಿಸ್ಕೊಂಡು, ಅವರು ಕೂಡ ಬ್ಯುಸಿ ಇದ್ದರು, ಅವರಪ್ಪ ಅಮ್ಮ ಅವರು ಕೂಡ ಬರೋಕ್ಕಾಗಿದ್ದಿಲ್ಲ. ಅವನ್ನ ನೋಡ್ಕೊತಾ ಅವಕ್ಕೆ ಟಿಫನ್ ಮಾಡಿಕೊಡೋದು, ಏನೋ ಕೈಯಲ್ಲಾಗಿದ್ದ ಕೆಲಸ ಮಾಡ್ಕೊತಾ ಇದ್ದೆ. ಗೋಟು ಎರಿಯೋದಿತ್ತು, ಯಾರನ್ನಾದ್ರೂ ಒಂದಿಬ್ರನ್ನ ಕರ್ಕೊಂಡು ಎರ್ಸೋಣ ಅಂದ್ಬಿಟ್ಟು ಎಲ್ಲನೂ ಕೂಡ ಬಿಸಿಲಿಗೆ ಆಡ್ತಾಯಿತ್ತು ಅಮ್ಮಮ್ಮ. ನಮ್ಗೆ ಅವರಿರೋದು ಎಷ್ಟೋ ಒಂದು ಸಪೋರ್ಟಿವ್ ಅಂತಲೇ ಹೇಳ್ಬೋದು. ಗೊತ್ತಿರೋದನ್ನ ಗೊತ್ತಿಲ್ಲದೆ ಇರೋದನ್ನ ಹೇಳ್ಕೊಡ್ತಾರೆ, ಕೈಯಲ್ಲಾಗಿದ್ದನ್ನ ಮಾಡಿಕೊಡ್ತಾರೆ. ಎಷ್ಟೋ ಒಂದು ಸ್ವಲ್ಪ ಬೇಯಿಸು ಕೂಡ ಇದ್ದರು. ರಾತ್ರಿ ಎಷ್ಟಾಗುತ್ತೋ ಅಷ್ಟು ಬೇಯಿಸೋದು ಕೂಡ ಮುಗಿಸೋಣ ಅಂತ ಆಲ್ಮೋಸ್ಟ್ ಬೇಯಿಸೋದನ್ನ ರಾತ್ರಿ ಇಡೀ ಬೇಯಿಸಿದ್ರಿಂದ ಅಡಿಕೆ ಬೇಯಿಸೋದು ಕೂಡ ಮುಗ್ದೋಗ್ಬಿಟ್ಟಿತ್ತು. ಇನ್ನೊಂದು ಕಡೆ ಅಪ್ಪು ನಾನು ಟಿಫನ್ ಮಾಡ್ತಾಯಿದ್ದರೆ ಅಮ್ಮ ಬಿಸಿಲಿಗೆ ಹರಡೋದನ್ನೆಲ್ಲ ಹರಡ್ತಾಯಿತ್ತು. ಗೋಟಿ ಆಗ್ಬೋದು, ಮಾಣ್ಗಾಯಿ ಆಗ್ಬೋದು, ಮಕ್ಕಳದು ಬೆಡ್ಶೀಟ್ಗಳಾಗ್ಬೋದು ಎಲ್ಲ ಬಿಸಿಲಿಗೆ ಹಾಕ್ತಾಯಿದ್ರು. ಅಪ್ಪು ರಾತ್ರಿ ತಂದು ಸುರಿದಿದ್ದು ಅಡಿಕೆ ಉಂಡೆನ ಬಿಸಿಲಲ್ಲಿ ಹರಡ್ತಾಯಿದ್ರು ಟೆರಸಲ್ಲಿ. ಟೆರಸು ಚೆನ್ನಾಗಿ ಕಾಯುತ್ತೆ ನಮ್ಮ ಮನೆ ಹತ್ರ. ನಮ್ಮ ಮನೆಯಲ್ಲಿ ಟೆರಸಲ್ಲಿ ನೆರಳೇ ಬರೋಲ್ಲ, ಯಾವಾಗ ಸಾಯಂಕಾಲ 5 ಗಂಟೆ ಮೇಲೆ ನೆರಳು ಬರುತ್ತೆ, ಬಿಸಿಲು ಚೆನ್ನಾಗಿ ಬರುತ್ತೆ. ಸುಮ್ಮನೆ ಕೆಳಗಡೆ ಹಾಕಿ ಎತ್ತೋದು ಇಳಿಸೋದು ಪರದಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮೇಲ್ಗಡೆನೇ ಕೆದ್ರತಾ ಇದ್ದರು, ನೀಟಾಗಿ ಆಡ್ತಾಯಿದ್ರು. ಅದನ್ನು ಕೂಡ ಅಪ್ಪನೇ ಹೇಳ್ಕೊಡ್ತಾಯಿದ್ರು, ಹಿಂಗೆ ಒಂದ್ರ ಮೇಲೆ ಒಂದು ಬೀಳಬಾರ್ದು, ಬಿಸಿಲು ಯಾವಾಗ ಬರುತ್ತೋ, ಸಡನ್ನಾಗಿ ಮಳೆ ಗಿಳೆ ಹಿಡ್ಕೊಂತು ಅಂದರೆ ಅಡಿಕೆ ಒಣಗಿಸೋದು ಕಷ್ಟ ಆಗುತ್ತೆ, ಮತ್ತು ಬೂಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಹಿಂಗಲ್ಲ ಹಿಂಗೆ ಅಂತ ಹೇಳಿ ಹೇಳ್ಕೊಡ್ತಾಯಿದ್ರು. ನಮ್ಮ ಮನೆ ಹತ್ರ ಬೆಳಗ್ಗೆ ಹೊತ್ತು ಒಳ್ಳೆ ವೆದರ್ ಇರುತ್ತೆ, ಗ್ರೀನರಿಯಾಗಿರುತ್ತೆ, ಒಂಥರ ಚೆನ್ನಾಗಿ ಅನಿಸುತ್ತೆ. ನಂಗೆ ನಿಜವಾಗ್ಲೂ ಸಿಟಿ ವಾತಾವರಣಕ್ಕಿಂತ ಹಳ್ಳಿ ವಾತಾವರಣನೇ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ಒಂಥರ ಚೆನ್ನಾಗಿರುತ್ತೆ. ಇನ್ನು ನಮ್ಮ ದೊಡ್ಡಮ್ಮರ ಮನೆ ಹತ್ರ ನಮ್ಮ ಮಕ್ಕಳು ಹೋಗ್ತಾನೆ ಇರ್ತವೆ, ಅವರು ಸ್ವಲ್ಪ ನೋಡ್ಕೊತಾ ಇರ್ತಾರಲ್ವ, ಹಾಗಾಗಿ ಅಲ್ಲೂ ಕೂಡ ಹೋಗ್ತಾ ಇರ್ತವೆ.
ಅಪ್ಪು ಉಂಡೆ ಎಲ್ಲ ಎಳಿತಾಯಿದ್ರು, ಒಣಗಾಕ್ತಾಯಿದ್ರು. ನಾನು ಮಗು ಎತ್ಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದೆ. ಅವಳು ಕೈ ಬಿಡಲ್ಲ, ಅದೇ ಪ್ರಾಬ್ಲಮ್ಮು. ಜ್ವರ ಬೇರೆ ಇತ್ತು ಹಿಂದಿನ ದಿನ ರಾತ್ರಿ. ಕೈ ಬಿಡದೇ ಇರೋ ಕಾರಣ ಅಮ್ಮ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಮಗು ಎತ್ಕೊಳ್ಳೋವರೆಗೂ ನಾನು ಎತ್ಕೊಳ್ಳೋಣ, ಆಮೇಲೆ ಟಿಫನ್ ಮಾಡೋಕ್ಕೆ ಹೋಗೋಣ ಏನಾದರೂ ಅಂತ ಹೇಳಿಬಿಟ್ಟು ಮಗು ಎತ್ಕೊಂಡಿದ್ದೆ. ಒಂದು ವಾರ ಅಡುಗೆದೆಲ್ಲ ಮುಗಿಯೋವರೆಗೂ 10 ದಿವಸ ಆಯಿತು. 10 ದಿವಸ ವೀಡಿಯೋಸ್ನೇ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಯಾಕಂದರೆ ಅವೆರಡು ಮಕ್ಕಳಿಗೂ ಜ್ವರ ಇತ್ತು, ನನ್ನ ಮಗನಿಗೂ ಜ್ವರ ಸ್ಟಾರ್ಟ್ ಆಯಿತು. ಮನೆ ಹತ್ರ ಗೊತ್ತಿಲ್ಲದೆ ಫಸ್ಟ್ ಮಾಡಿದ್ದೀವಿ, ಏನೂ ಗೊತ್ತಿಲ್ಲದಿರೇ ತಿಳಿದಿರೇ ಮಾಡಿರೋದು. ಹಾಗಾಗಿ ತಳಮಳ, ಗಾಬರಿ, ಏನು ಮಾಡಿದ್ವೋ, ಏನು ಸರಿ ಮಾಡಿದ್ವೋ, ಏನು ತಪ್ಪು ಮಾಡಿದ್ವೋ ಅನ್ನೋದೊಂದು ಗಾಬರಿ ಇದ್ದೇ ಇರುತ್ತಲ್ವ. ಹಾಗಾಗಿ ಈ ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಮಾಡಿಕೊಂಡಿದ್ದು ಅಷ್ಟೇ. ಹಾಗಾಗಿ 10 ಡೇಸ್ ಕಂಪಲ್ಸರಿ ವೀಡಿಯೋಸ್ನೂ ಅಪ್ಲೋಡ್ ಮಾಡಲಿಲ್ಲ, ವೀಡಿಯೋಸ್ ಹಾಕೋಕ್ಕೆ ಕೂಡ ಆಗಲಿಲ್ಲ. ನೋಡ್ತಾ ಇರ್ಬೋದು, ಭಗವಂತ ನಮಗೆ ಫಸ್ಟ್ ಟೈಮ್ ಮಾಡಿದ್ರು ಈಗ 10 ಡೇಸ್ ಆದಮೇಲೆ ವೀಡಿಯೋಸ್ನ ಎಡಿಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮೇ ಆದರೂ ಕೂಡ ಭಗವಂತ ನಮಗೇನು ಕೈ ಬಿಡಲಿಲ್ಲ, ಮಾಡಿದ್ದಕ್ಕೆ ನಾಲ್ಕು ಕಾಸಂತೂ ಸಿಗಂಗೆ ಮಾಡಿದ್ರು. ಅಪ್ಪು ಉಂಡೆ ಎಲ್ಲ ನೋಡ್ತಾ ಇರ್ಬೋದು, ನೀಟಾಗಿ ಎಳ್ಕೊತಾಯಿದ್ರು. ಆದ್ರೂ ನಾವು ಅಷ್ಟು ನೀಟಾಗಿ ಹರಡಿದ್ರು ಕೂಡ ಅಪ್ಪ ಹಿಂಗೆಲ್ಲ ಎಳೆಯೋದು, ಹಿಂಗೆಲ್ಲ ಹಾಕೋದು ಅಂತ ಹೇಳಿ ಅವರಿಗೆ ಹೇಳ್ಕೊಡ್ತಾಯಿದ್ರು ನಮ್ಮಪ್ಪ. ಅವ್ರು ಅಷ್ಟು ಹೇಳ್ಕೊಡೋದು ನಮ್ಗೆ ಎಷ್ಟೋ ಹೇಳ್ಕೊಟ್ಟಂಗೆ. ನಾವು ಬೆಂಗಳೂರಲ್ಲಿ ಕೆಲಸ, ಮನೆ, ಆಫೀಸ್ ಅಂತ ಇದ್ದವ್ರಿಗೆ ನಮಗೆ ಇದೆಲ್ಲ ಗಂಧ ಗಾಳಿ ಕೂಡ ಗೊತ್ತಿಲ್ಲ. ಈಗ ನಾವು ಸೊಸೆ ಇಕ್ಕಿದ ಮೇಲೆ ಇದನ್ನೆಲ್ಲ ಕಲಿಬೇಕು ಅನ್ನೋದೊಂದು ಆಸೆ ಹುಟ್ಟಿರೋದು. ಅದಕ್ಕೆ ಮುಂಚೆ ಏನೋ ನಮಗೇನಿದ್ರು ಗಂಧ ಗಾಳಿ ಏನೂ ಗೊತ್ತಿಲ್ಲ, ಸ್ವಲ್ಪ ನನಗೆ ಗೊತ್ತಿತ್ತು ಅಷ್ಟೇ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಡಿಕೆಕಾಯಿ ಸುಳಿಯೋಕ್ಕೆಲ್ಲ ಹೋಗ್ತಾಯಿದ್ವಲ್ಲ, ಹಾಗಾಗಿ ಇದನ್ನು ಬೇಯಿಸಬೇಕು, ಸುಳಿಸ್ಬೇಕು ಅನ್ನೋದು ಆ ಥರ ಗಂಧ ಗಾಳಿ ಗೊತ್ತಿತ್ತು. ಅಪ್ಪುಗೆ ಅದು ಕೂಡ ಗೊತ್ತಿಲ್ಲ. ಇನ್ನು ನನ್ನ ಮಗ ಏನು ಮಾಡ್ತಿದೀಯ ಮಮ್ಮಿ ಫೋನಲ್ಲಿ ಅಂತ ಹೇಳ್ಬಿಟ್ಟು ಚಿಕ್ಕ ಮಗ ಫೋನ್ ಕಿತ್ಕೊಳ್ಳಿಕ್ಕೆ ಅಂತ ಬಂದಿದ್ದಾನೆ ನನ್ನ ಹತ್ರ. ಏನು ಮಾಡ್ತಿದೀಯ ಮಮ್ಮಿ ಅಂತ. ಅದರಿಂದ ನಾನು ಹೋಗು ಕೋಳಿ ಮರಿ ಇಟ್ಕ, ಕೊಕ್ಕರೆ ಹೋಗ್ತೈತೆ ಇಟ್ಕ ಹೋಗು, ವೀಡಿಯೋಸ್ ಮಾಡ್ಕೊತೀನಿ ಅಂದ್ಬಿಟ್ಟು ಅವನ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊತಾ ಇದ್ದೆ. ನನಗೆ ಗೊತ್ತಿರೋಷ್ಟು ಅಡಿಕೆಯಲ್ಲಿ ಇನ್ಫಾರ್ಮೇಷನ್ಸ್ನ ಕೊಟ್ಟಿದ್ದೀನಿ. ಅಡಿಕೆ ಮಾಡಿ ಕೆಟ್ಟೋರಿಲ್ವಂತೆ, ಯಾವತ್ತೂ ಕೈ ಬಿಡಲ್ವಂತೆ. ಹೋಳಮ್ಮ ಅಂತ ಹೇಳ್ತಾರೆ, ಹೋಳಮ್ಮ ಮಾಡಿದವ್ರನ್ನ ಕೈ ಬಿಡಲ್ವಂತೆ. ಹಂಗಾಗಿ ನಮಗೂ ಕೂಡ ಏನು ಲಾಸ್ ಆಗಿಲ್ಲ. ಭಗವಂತ ಅಷ್ಟೋ ಇಷ್ಟೋ ಅಂತೂ ಉಳಿಯಂಗೆ ಮಾಡಿದ್ದಾರೆ, ಸಾಕು.
ಅದಾದಮೇಲೆ ಟಿಫನ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಕೆಳಗಡೆ ಹೋಗ್ತೀನಿ ಅಂತ ಹೇಳಿ ಹೊರಡ್ತಾ ಇದ್ದೆ. ಫ್ರೆಂಡ್ಸ್, ಈ ಥರ ನನ್ನ ಊರಿನ ರೊಟೀನ್ ಇದ್ದೇ ಇರುತ್ತೆ. ಆದಷ್ಟು ವಾರಕ್ಕೆ ಒಂದು ವೀಡಿಯೋಸ್ನಾದರೂ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನನಗೆ ಉಸಿರು ಎಳೆದು ಬಿಡೋ ಥರ ಆಗ್ತಿದೆ. ರೀಸನ್ನು ಆಗಲೇ 8 ತಿಂಗಳಲ್ಲಿದೆ, ತುಂಬ ಕಷ್ಟ ಅಂತ ಅನಿಸುತ್ತೆ. ಅದರಿಂದ ವಾರಕ್ಕೆ ಒಂದು ವೀಡಿಯೋಸ್ ಅಂತೂ ಕಂಪಲ್ಸರಿ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಡೈಲಿ ಶಾರ್ಟ್ಸ್ ವೀಡಿಯೋಸ್ನ ಅಪ್ಲೋಡ್ ಮಾಡೇ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಹಳ್ಳಿಯ ರೊಟೀನ್ ಹೇಗಿರುತ್ತೆ, ಸಿಟಿ ರೊಟೀನ್ ಹೇಗಿರುತ್ತೆ, ನನ್ನ ವ್ಲಾಗಲ್ಲಿ ಹಳ್ಳಿಯಲ್ಲಿ ಹೇಗೆ ನಮ್ಮ ರೊಟೀನ್ ಇರುತ್ತೆ, ಸಿಟಿಯಲ್ಲಿ ಹೆಂಗಿರುತ್ತೆ ಅಂದ್ಬಿಟ್ಟು ಎರಡೂ ಕೂಡ ತೋರಿಸ್ಲಿಕ್ಕೆ ನೋಡ್ತೀನಿ. ಸಿಗ್ತೀನಿ.